ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಈ ಒಂದು ಮಿನಿ ಬ್ಲಾಗ್ ಬಂದು ಶನಿವಾರದ ಒಂದು ಮಿನಿ ಬ್ಲಾಗ್ ಆಗಿರುತ್ತೆ. ಇನ್ನು ಶನಿವಾರ ಮಕ್ಕಳು ಇಬ್ಬರು ಸ್ಕೂಲಿತ್ತು. ಇನ್ನು ಚಿಕ್ಕವನಿಗೆ PTM ಇತ್ತು, ಅಲ್ಲ ಮುಗಿಸ್ಕೊಂಡು ಹಾಗೆ ದೊಡ್ಡವನ ಸ್ಕೂಲಿಗೆ ಹೋಗಬೇಕಿತ್ತು. ಆನ್ the ವೇಯಲ್ಲೇ ಅಲ್ಲಿ NGF layout ವಿಲೇಜಲ್ಲಿ ಅಣ್ಣಮ್ಮನ ಕೂರಿಸಿದ್ರು. ಅಲ್ಲಿ ಹೋಗಿ ಒಂದು ನಮಸ್ಕಾರ ಹಾಕ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಬಂದೆ. ನಮಸ್ಕಾರ ಹಾಕ್ಕೊಂಡು ಇನ್ನು ಮನೆಗೆ ಬಂದೆ, ಅಕ್ಕನ ಮನೆಗೆ ಬಂದೆ. ಅಲ್ಲಿ ಟಿಫನ್ ಮಾಡಿಕೊಂಡು ಇನ್ನು ದೊಡ್ಡ ಮಗನ ಸ್ಕೂಲ್ ಹತ್ರಕ್ಕೆ ಬಂದೆ. ಅಲ್ಲಿ ಬಂದರೆ ಎಕ್ಸಿಬಿಷನ್ ಅಂತ ಹೇಳೇ ಬಂದಿದ್ದೆ ನಾನು. ತುಂಬಾ ಚೆನ್ನಾಗಿ ಇಟ್ಟಿದ್ರು ಎಕ್ಸಿಬಿಷನ್ಸ್ ಎಲ್ಲ, ತುಂಬ ಚೆನ್ನಾಗಿ ಮಾಡಿದರು ಮಕ್ಕಳು ಎಫರ್ಟ್ ಹಾಕ್ಬಿಟ್ಟು. ಎಲ್ಲ ಎಕ್ಸಿಬಿಷನ್ಸೂ ಕೂಡ ತುಂಬಾ ಚೆನ್ನಾಗಿತ್ತು. ಅದರಲ್ಲಂತೂ ನನಗೆ ಇಷ್ಟ ಆಗಿದ್ದು ಪಾರ್ಟ್ ಅಂತ ಹೇಳಿದ್ರೆ ಆರ್ಟ್ ಆ್ಯಂಡ್ ಕ್ರಾಫ್ಟು. ಎಲ್ಲ ಪೇರೆಂಟ್ಸನ್ನು ತುಂಬಾ ತಲೆ ಉಪಯೋಗಿಸ್ಬಿಟ್ಟು ಒಳ್ಳೆ ಒಳ್ಳೆ ಆರ್ಟ್ ಆ್ಯಂಡ್ ಕ್ರಾಫ್ಟನ್ನ ಮಾಡಿಕೊಟ್ಟಿದ್ದಾರೆ. ಎರಡು ಕಣ್ಣು ಕೂಡ ಸಾಲಲ್ಲ, ಅಷ್ಟು ಚೆನ್ನಾಗಿದೆ ಆರ್ಟ್ ಆ್ಯಂಡ್ ಕ್ರಾಫ್ಟು ನೋಡೋದಕ್ಕೆ. ಮಕ್ಕಳಿಗೂ ಕೂಡ ಏನು ಉಪಯೋಗ ಆಗುತ್ತೋ ಅಂತೆ ಆರ್ಟ್ ಆ್ಯಂಡ್ ಕ್ರಾಫ್ಟನ್ನೇ ಈ ಟೀಚರ್ಸು ಕೂಡ ಹೇಳಿದ್ದಾರೆ ಮಾಡಿಕೊಡೋದಕ್ಕೆ. ಮಕ್ಕಳು ಕೂಡ ಸಪೋರ್ಟ್ ಮಾಡುವ, ಈ ಪೇರೆಂಟ್ಸ್ ಕೂಡ ಸಪೋರ್ಟ್ ಮಾಡಿಕೊಂಡು ಮಕ್ಕಳು ಕೂಡ ಪೇರೆಂಟ್ಸ್ ಹೆಲ್ಪ್ನ ತೊಗೊಂಡು ತುಂಬಾ ಚೆನ್ನಾಗಿ ಆರ್ಟ್ ಆ್ಯಂಡ್ ಕ್ರಾಫ್ಟ್ನ ಮಾಡಿದರು. ನನ್ನ ಮಗಂದು ಬಂದು ಎಕ್ಸಿಬಿಷನ್ ಏನಪ್ಪ ಇತ್ತು ಅಂತ ಹೇಳಿದ್ರೆ, ಇದು ಕಾಟನ್ ಶೀಟಲ್ಲಿ ಈ JCB ಮಾಡ್ಕೊಂಡು ಬರೋದಿತ್ತು. ಅವನು ಕೂಡ ತುಂಬಾ ಕಷ್ಟಪಟ್ಟು ಮಾಡ್ಕೊಂಡು ಹೋಗಿದ್ದ. ತುಂಬಾ ಚೆನ್ನಾಗಿಯೂ ಸಹಿತ ಆಗಿತ್ತು. ಇನ್ನು ಅದೆಲ್ಲ ನೋಡಿಕೊಂಡು ಸ್ವಲ್ಪ ಟೈಮ್ ಇದ್ದಿದ್ದರಿಂದ ಈ ಒಂದು ಶೋನ ನೋಡಬೇಕಿತ್ತು. ಅದು ತುಂಬಾ ಚೆನ್ನಾಗೂ ಕೂಡ ಇತ್ತು. ಪೇರೆಂಟ್ಸು ನಾವು ಫಸ್ಟ್ ಟೈಮ್ ಹೋದಾಗ ಇರಲಿಲ್ಲ, ಆಮೇಲೆ ಬಂದ್ವಿ. ತುಂಬ ಜನ ಪೇರೆಂಟ್ಸ್ ಸೇರ್ಕೊಂಡಿದ್ದಾದಮೇಲೆ ಮಾಡ್ತೀವಿ ಅಂತ ಹೇಳಿದರು. ಪೇರೆಂಟ್ಸ್ ಎಲ್ಲ ಒಟ್ಟಿಗೆ ಕೂಡಿದ್ದಾದಮೇಲೆ ಒಂದು ಒಳ್ಳೆಯ ಸಂದೇಶನ ಇಟ್ಟು ಈ ಒಂದು ವಿಡಿಯೋನ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಏನಿರ್ಬೋದು ಅಂತ ಹೇಳಿದ್ರೆ, ನೀವು ವಿಡಿಯೋ ನೋಡಿದ್ರೆ ಆಲ್ಮೋಸ್ಟ್ ಆಲು ನಾನು ಹಿಂದೆಯೇ ಈ ವಿಡಿಯೋ ಮಾಡ ಹಾಕಿದ್ದೀನಿ. ಆದರೆ ಎಕ್ಸಿಬಿಷನ್ದು ಒಂದು ವಿಷಯ ಬಂತಾದ್ಮೇಲೆ ಅದರಲ್ಲೂ ಕೂಡ ಮಿಕ್ಸ್ ಮಾಡಿ ಹಾಕಬೇಕು ಅಂತ ಹೇಳಿ ಹಾಕಿದ್ದೀನಿ. ಇದೇನು ಅಂತ ಹೇಳಿದ್ರೆ, ಕಾಮನಾಗಿ ನಾವು ಡೈಲಿ ಯೂಸ್ ಮಾಡುವಂತಹ ಮೊಬೈಲ್ನ ಅತಿ ಬಳಕೆ ಮಾಡಬಾರ್ದು ಅಂತ ಹೇಳಿಬಿಟ್ಟು ಆ ಒಂದು ವಿಡಿಯೋನ ಮಾಡಿ ಹಾಕಿದ್ದಾರೆ. ಇನ್ನು ಅದು ಹಾಕಿದ್ದಾದಮೇಲೆ ಈ ವಿಷಯ ಅಂತೂ ಇಂಪಾರ್ಟೆಂಟ್ ಆಗೇ ಆಗಿರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ, ನಾವು ಇತ್ತೀಚಿನ ದಿನಗಳಲ್ಲಿ ಮಾಡ್ತಾ ಇರೋ ಕೆಲಸನೇ ಇವರು ಪ್ರತಿಯೊಂದನ್ನು ನಮಗೆ ತೋರಿಸ್ಕೊಡ್ತಿರೋದು ಹೌದು ಅಂತಲೇ ಹೇಳ್ಬೋದು. ಏನಂತ ಹೇಳಿದ್ರೆ, ಎಲ್ಲಿ ಒಂದು ಮನೆ ಯಾವುದು ತುಂಬ ಆಸೆ ಆಗಿಬಿಟ್ಟಿದೆ ಇತ್ತೀಚಿನ ದಿನಗಳಲ್ಲಿ ಜನಗಳಿಗೆ. ಏನಪ್ಪ ಅಂತ ಹೇಳಿದ್ರೆ, ಪರಿಸರನ ಹಾಳು ಮಾಡೋದು, ಅಲ್ಲಿ ಒಂದು ಬಿಲ್ಡಿಂಗ್ನ ಕಟ್ಟೋದು, ಅದು ಒಂದು ಫ್ಯಾಕ್ಟ್ರಿ ಆಗಿರ್ಬೋದು, ಇಲ್ಲ ಒಂದು ಮನೆ ಅವ್ರು ಇರೋದಕ್ಕೆ ಆಗಿರ್ಬೋದು, ಏನೇ ಒಂದು ವಿಷಯ ಆಗಿರ್ಬೋದು, ಆಲ್ಮೋಸ್ಟ್ ಆಲು ಪರಿಸರನ ಇದು ಮಾಡೇ ಒಂದು ಮನೆ ಆಗಿರ್ಬೋದು, ಆಫೀಸ್ ಒಂದು ಅವರಿಗೆ ಬೇಕಾಗಿರುವಂತಹ ಬಿಸ್ನೆಸ್ಗೆ ಏನು ಅನುಕೂಲ ಆಗಿರುತ್ತೋ ಹಣದ ವಿಷಯಕ್ಕೋಸ್ಕರ ನಾವು ನಮ್ಮ ಪರಿಸರನ ತುಂಬಾ ಹಾಳು ಮಾಡ್ಕೊಳ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಹಾಳು ಮಾಡ್ಕೋಬಾರ್ದು. ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ನೀರನ್ನು ನಾವು ಅತಿ ಹೆಚ್ಚಾಗಿ ಏನು ಅಂತ ಹೇಳಿದ್ರೆ ದುರುಪಯೋಗನ ಪಡಿಸ್ಕೋಬಾರ್ದು. ನೋಡ್ತಿರ್ಬೋದು ನೀವು, ಲಾಸ್ಟ್ ವೀಕಲ್ಲಿ 4 ಡೇಸ್ ಬೆಂಗಳೂರಲ್ಲಿ ನೀರು ಕೂಡ ಇರಲಿಲ್ಲ. ತುಂಬಾ ಕಷ್ಟ ಆಗ್ತಿತ್ತು. ಕೆಲವೊಂದು ಏರಿಯಾಗಳಲ್ಲಿ ಕಾವೇರಿ ನೀರನ್ನ ಬಿಟ್ಟಿರಲಿಲ್ಲ. ಅದು ನಮಗೂ ಕೂಡ ಅನುಭವ ಆಗಿದೆ. ಹಾಗಾಗಿ ನಾವು ನೀರು ಮತ್ತು ಪರಿಸರದ ಮರ ಗಿಡಗಳನ್ನ ಅತಿಯಾಗಿ ನಾವು ಮಿತಿಯಾಗಿ ಬಳಸಿದ್ರು ಕೂಡ ಹೆಚ್ಚಿನ ಉಪಯೋಗಗಳಾಗುತ್ತೆ. ಇವಾಗ ನೀವು ನೋಡ್ತಿರ್ಬೋದು, ಫ್ಯಾಷನ್ ಅಂತಲೂ ಸಹಿತ ಹೇಳೋಕ್ಕಾಗೋದಿಲ್ಲ, ಪ್ರತಿಯೊಂದು ಮನೆಗಳಲ್ಲಿ ಇಂಡೋರ್ ಪ್ಲ್ಯಾಂಟ್ಸ್ನ ಬೆಳೆಸ್ತಿದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ ಅದು ಆರೋಗ್ಯದ ವಿಷಯದಲ್ಲೂ ಕೂಡ ತುಂಬಾ ಒಳ್ಳೆಯದಾಗಿರುತ್ತೆ. ನೀವು ಹೇಳ್ತಾ ಇರ್ಬೋದು, ಇಂಡೋರ್ ಪ್ಲ್ಯಾಂಟ್ಸ್ನ ನಾವು ಒಳಗಡೆ ಬಳಸೋದ್ರಿಂದ ಉಸಿರಾಟದ ತೊಂದರೆಗಳು ಕೂಡ ದೂರನೇ ಸಹಿತ ಹೋಗುತ್ತೆ. ಹಾಗಾಗಿ ಇವರು ಒಳ್ಳೆಯ ಸಂದೇಶಗಳನ್ನೇ ಇಟ್ಕೊಂಡು ವಿಡಿಯೋ ಮಾಡಿದ್ದಾರೆ ಅಂತಲೂ ಕೂಡ ನಾವು ತಿಳ್ಕೊಬೋದು. ಮಕ್ಕಳಿಗೂ ಕೂಡ ಒಂದು ಒಳ್ಳೆಯ ಸಂದೇಶನ ತಿಳಿಸ್ಕೊಡೋಕ್ಕೆ ಪ್ರಯತ್ನನ ಮಾಡಿದ್ದಾರೆ. ಈ ಒಂದು ಒಳ್ಳೆಯ ಪ್ರಯತ್ನಕ್ಕೆ ನಾವು ಟೀಚರ್ಸ್ಗೆ ಒಂದು ಧನ್ಯವಾದಗಳನ್ನ ಹೇಳೋಣ. ಮಕ್ಕಳು ಕೂಡ ಅವರು ಹೇಗೆ ಹೇಳ್ಕೊಟ್ಟಿದ್ದಾರೋ ಅದೇ ಒಂದು ಇದರಲ್ಲಿ ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿ ಸಹಿತ ಮಾಡ್ತಿದ್ರು. ಚಿಕ್ಕವರಿಂದ ಹಿಡಿದು ಒಂದು 8th standard, 9th standard ಮಕ್ಕಳು ಎಲ್ಲರೂ ಕೂಡಿಕೊಂಡು ಎಲ್ಲ ಕ್ಲಾಸಲ್ಲೂ ಒಂದೊಂದು ಮಕ್ಕಳನ್ನ ಆಯ್ಕೆ ಮಾಡಿಕೊಂಡು ಮಾಡಿಸಿದ್ದಾರೆ. ತುಂಬಾ ಚೆನ್ನಾಗಿಯೇ ಮಾಡಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಮಕ್ಕಳು ಎಷ್ಟು ಚೆನ್ನಾಗಿ ಸ್ಕ್ರೀನ್ ಹಿಂದೆ ನಾವು ಏನೇ ಮಾಡ್ತಿರ್ಬೋದು, ಎಷ್ಟು ಜನ ಪೇರೆಂಟ್ಸ್ ಕೂತ್ಕೊಂಡು ನೋಡ್ತಿರ್ತಾರೆ ಅನ್ನೋ ಕಾನ್ಫಿಡೆನ್ಸಲ್ಲಿ ಪಾಪ ಅವರು ಮಾಡ್ತಿರ್ತಾರಲ್ಲ, ಅದಕ್ಕೆ ನಾವು ಮೆಚ್ಚುಗೆನ ಪಡಲೇಬೇಕು. ಹಾಗಾಗಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತಲೂ ನಾನು ತಿಳ್ಕೊತೀನಿ. ಹಾಗೆ ಮತ್ತೊಮ್ಮೆ ಕೇಳ್ತಿದ್ದೀನಿ, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಿದ್ರು, ಪ್ಲೀಸ್ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ಇದೆಲ್ಲ ಆಗಿದ್ದಾದಮೇಲೆ ಇನ್ನೂ ಕೂಡ ಟೈಮ್ ಇತ್ತು ಅಂತ ಹೇಳಿಬಿಟ್ಟು ಇನ್ನೂ ಒಂದು ರೌಂಡ್ ಬಂದ್ವಿ. ಆಗ ನನ್ನ ಮಗ ಫಸ್ಟ್ ರೌಂಡಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಆಗಿದ್ದ ಫ್ರೆಂಡ್ಸ್ನೆಲ್ಲ ನೋಡಿಕೊಂಡು. ಹಾಗೆ ಇನ್ನು ಈ ರೌಂಡಲ್ಲಿ ಹೇಳ್ತಾನೆ ಅಂತ ಹೇಳಿಬಿಟ್ಟು ನೋಡ್ಕೊಂಬರೋಣ ಬನ್ನಿ ಅಂತ ಹೇಳಿಬಿಟ್ಟು ಇನ್ನೊಂದು ರೌಂಡು ಹೋದೆ. ಅವನು ಕೂಡ ಏನಪ್ಪ ಅಂತ ಹೇಳಿದ್ರೆ, ನಾನು ಹೇಳ್ತೀನಿ ಇವಾಗ ಕಾನ್ಫಿಡೆನ್ಸಲ್ಲಿ ಅಂತ ಹೇಳ್ತಾ ಇದ್ದ. ಯಾಕೆ ಅಂತ ಹೇಳಿದ್ರೆ ಪೇರೆಂಟ್ಸ್ ಬಂದರೆ ಮಕ್ಕಳಿಗೆ ಎಲ್ಲರಿಗೂ ನೀವು ನೋಡ್ತಿರ್ಬೋದು ಖುಷಿ ಆಗೇ ಆಗತ್ತೆ. ಯಾಕೆ ಅಂತ ಹೇಳಿದ್ರೆ ನಾವೂ ಇವನ್ನೆಲ್ಲ ದಾಟ್ಕೊಂಡೇ ಬಂದಿರ್ತೀವಲ್ಲ, ಹಾಗಾಗಿ ಏನಪ್ಪ ಅಂತ ಹೇಳಿದ್ರೆ ನಮ್ಮದು ಏನೋ ಒಂದು ಪ್ರಾಜೆಕ್ಟ್ ಇರುತ್ತಲ್ಲ, ಅದು ನಮಗೆ ಇಷ್ಟ ಆಗೋಕ್ಕಿಂತ ಹೆಚ್ಚಾಗಿ ಬೇರೆ ಕ್ಲಾಸಲ್ಲಿ ದೊಡ್ಡ ದೊಡ್ಡ ಕ್ಲಾಸ್ ಮಕ್ಕಳಾಗಿರ್ಬೋದು, ಇಲ್ಲಾಂದರೆ ಅವ್ರಿಗಿಂತ ಚಿಕ್ಕ ಕ್ಲಾಸ್ ಎಲ್ಲರಿಗೂ ಒಂದೊಂದು ಟಾಪಿಕ್ನ ಇಟ್ಕೊಂಡು ಪ್ರಾಜೆಕ್ಟ್ನ ಕೊಟ್ಟಿರ್ತಾರೆ, ಆರ್ಟ್ ಆ್ಯಂಡ್ ಕ್ರಾಫ್ಟ್ನ ಕೊಟ್ಟಿರ್ತಾರೆ. ಅವ್ರಿಗೂ ನೋಡೋ ಖುಷಿಯಲ್ಲಿ ಇರ್ತಾರಲ್ಲ, ಹಾಗಾಗಿ ಅವ್ರಿಗೆ ಅಪ್ಪ ಅಮ್ಮ ಬಂದಾಗ ಆಗಿರ್ಬೋದು, ಇಲ್ಲಾಂದರೆ ಪೇರೆಂಟ್ಸ್ ಬಂದಾಗ ಆಗಿರ್ಬೋದು, ಅದ್ರ ಬಗ್ಗೆ ಹೇಳೋಕ್ಕೆ ಸ್ವಲ್ಪ ಅವ್ರಿಗೆ ಏನು ಕನ್ಫ್ಯೂಷನ್ಸ್ ಇದ್ದೇ ಇರುತ್ತೆ. ಹಾಗೆ ಮತ್ತು ತಂದೆ ತಾಯಿ ನೋಡೋ ಖುಷೀಲೂ ಸಹಿತ ಇದ್ಬಿಡ್ತಾರೆ ಅವರು. ಯಾಕೆ ಅಂತ ಹೇಳಿದ್ರೆ ನಾವು ಮಾಡಿರೋದನ್ನು ಅವರು ನೋಡೋಕ್ಕೆ ಬಂದಿರ್ತಾರಲ್ಲ ಅಂತ ಹೇಳಿಬಿಟ್ಟು. ಅವರು ಟೀಚರ್ಸು ಕೂಡ ಅಲ್ಲಲ್ಲೇ ಓಡಾಡ್ತಾನೆ ಇದ್ದರು, ಮಕ್ಕಳು ಹೇಗೆ ಹೇಳ್ತಾರೆ ಏನು ಎತ್ತ ಅಂತ ನೋಡೋದಕ್ಕೋಸ್ಕರ. ಇನ್ನು ಇವತ್ತಿಂದು ಏನು ಅಂತ ಹೇಳಿದ್ರೆ ನೀವು ನೋಡ್ತಿರ್ಬೋದು ಎಕ್ಸಿಬಿಷನ್ ಅಂತೂ ತುಂಬಾ ಚೆನ್ನಾಗಿ ಸಹಿತ ಆಗಿತ್ತು. ಒಂದು ನೃತ್ಯದ ಮುಖಾಂತರ ಈ ಒಂದು ಏನಪ್ಪ ಅಂತ ಹೇಳಿದ್ರೆ ಸೇವ್ ನೇಚರ್ ಅನ್ನೋ ಪದನ ಇಟ್ಕೊಂಡು ಇವರು ಈ ಒಂದು ವಿಡಿಯೋನ ಮಾಡಿ ತೋರಿಸಿದಾರಲ್ಲ, ಅದಂತೂ ನನಗೆ ತುಂಬಾ ಇಷ್ಟ ಆಯಿತು. ಪ್ರತಿಯೊಂದು ಸ್ಕೂಲ್ಗಳಲ್ಲೂ ಈ ಥರದೇ ಒಂದು ಒಳ್ಳೆ ಒಳ್ಳೆ ಉದ್ದೇಶನ ಇಟ್ಕೊಂಡು ಏನು ಅಂತ ಹೇಳಿದ್ರೆ ಪ್ರಾಜೆಕ್ಟ್ನ ಮಾಡಿಸ್ತಾ ಇರ್ತಾರೆ. ಹಾಗಾಗಿ ಈ ನಮ್ಮದು ಏನು ಫ್ಯೂಚರ್ ಮುಂದೆ ಇತ್ತಲ್ಲ ಕಾಲ, ಅದಕ್ಕಿಂತ ಈ ಒಂದು ಇವಾಗ ಏನು ಫಾರ್ವರ್ಡ್ ಆಗ್ತಿದೆಯಲ್ಲ ಆ ಒಂದು ಕಾಲ ತುಂಬಾ ಚೆನ್ನಾಗಿದೆ ಅಂತಲೂ ಸಹಿತ ಹೇಳ್ಬೋದು. ಇನ್ನು ಅದೇ ಹೇಳ್ದಂಗೆ ಮುಂದೆ ನನ್ನ ಮಗ ನನಗೆ ಇನ್ನೊಂದು ಸರಿ ಹೇಗಿತ್ತು JCB work ಅಂತ ಹೇಳಿ ತೋರಿಸ್ಕೊಟ್ಟೆ. ಇನ್ನು ಕೆಳಗಡೆ ಬಂದ್ವಿ. ಕೆಳಗಡೆ ಬಂದು ಸ್ವಲ್ಪ ಬುಕ್ ಸ್ಟಾಲು ಮತ್ತು ಸ್ಟೇಷನರಿ ಸ್ಟಾಲ್ಸು ಮತ್ತು ಫುಡ್ ಸ್ಟಾಲ್ಸ್ ಎಲ್ಲ ಹಾಕಿದ್ರು. ನಾವೇನು ಏನು ತೊಗೊಂಡಿಲ್ಲ, ಯಾಕಂತ ಹೇಳಿದ್ರೆ ಮನೇಲೆಲ್ಲ ಇರೋವಂಥದ್ದೇ ಆಗಿತ್ತಲ್ಲ, ಹಾಗಾಗಿ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮಿಲೆಕ್ಸ್ ಅವರು ಒಂದು ಇದನ್ನು ಕೂಡ ಹಾಕಿದ್ರು. ಇವತ್ತಿನ ಬ್ಲಾಗ್ ಇದಾಗಿರುತ್ತೆ. ಇನ್ನು.